Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಸಂಡೇದು ಬ್ಲಾಗು. ನಾನು ನನ್ನ ಮಗ ಎಲ್ಲ ರೆಡಿ ಆಗಿದ್ದೀವಿ. ಎಲ್ಲಿ ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಹೋಗ್ತಾ ಹೇಳ್ತೀನಿ, ಓಕೆನಾ? ಹಾಯ್ ಮಾಡು ಚಿನ್ನ, ಹಾಯ್. ನನ್ನ ಮಗ ಅಂತೂ ನೋಡಿದ್ರಲ್ಲ ಹೇಗೆ ರೆಡಿಯಾಗಿ ಹೋಗೋಕ್ಕೆ ತುದಿಗಾಲಲ್ಲಿ ಕಾಯ್ತಿದ್ದಾನೆ. ಆಟೋ ಕೂಡ ಬುಕ್ ಮಾಡಿದ್ವಿ. ತುಂಬಾ ಕ್ಯಾನ್ಸಲ್ ಮಾಡ್ತಾಯಿದ್ರು, ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ರಿಕ್ವೆಸ್ಟ್ನ ಎಕ್ಸೆಪ್ಟ್ ಮಾಡ್ಕೋತಾಯಿದ್ರು. ನಾವು ಎಲ್ಲ ರೆಡಿಯಾಗಿ ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಜಿ ಟಿ ಮಾಲಿಗೆ ಬಂದಿದ್ವಿ. ತುಂಬ ದಿವಸ ಆಯಿತು ಹೊರಗಡೆ ಎಲ್ಲ ಹೋಗಿ, ಎಲ್ಲೂ ಹೋಗೇ ಇರಲಿಲ್ಲ, ಕೆಲಸ ಅಂತ ಫುಲ್ ಬ್ಯುಸಿ ಆಗಿಬಿಟ್ಟಿದ್ವಿ. ಹಾಗಾಗಿ ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಜಿ ಟಿ ಮಾಲಲ್ಲಿ. ನಾವು ಹೋಗಿದ್ದು ತುಂಬಾ ಲೇಟ್ ಆಗಿತ್ತು. ಮಧ್ಯಾಹ್ನ ಊಟ ಎಲ್ಲ ನನ್ನ ಮಗನಿಗೆ ಮಾಡಿಸ್ಕೊಂಡು ಹೋದ್ವಿ. ನಾವು ಹೋದಾಗ ಆಲ್ಮೋಸ್ಟ್ ಒಂದು ಫೋರ್ ತರ್ಟಿ ಫೈವ್ ಆಗೇ ಬಿಟ್ಟಿತ್ತು. ಸ ತುಂಬ ಜನ ಕೂಡ ಇದ್ದರು ಎಲ್ಲ ಕಡೆ. ನಮಗೆ ಜಿ ಟಿ ಮಾಲ್ ಸ್ವಲ್ಪ ಹತ್ರ ಆಗುತ್ತೆ. ಹಾಗೆ ಹೇಳಿದ್ನಲ್ಲ, ಶಾಪಿಂಗ್ ಮಾಡಬೇಕಿತ್ತು. ನಾನೇನು ಯಾವಾಗಲೂ ಮಾಲಲ್ಲಿ ಶಾಪಿಂಗ್ ಮಾಡಲ್ಲ. ಇವತ್ತೇನೋ ಆಚೆ ಸಿಗದೆ ಇರೋಂಥದ್ದನ್ನು ಇಲ್ಲಿ ತೊಗೋಬೇಕಾಗಿತ್ತು. ಆ ಸೆಕ್ಷನ್ನ ಹುಡುಕ್ತಾ ಇದ್ವಿ ತುಂಬ. ಹಾಗಾಗಿ ಜಿ ಟಿ ಮಾಲ್ಗೆ ಬಂದಿದ್ವಿ. ಹಾಗೆ ಓಡಾಡ್ದಂಗೂ ಆಗುತ್ತೆ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ, ಹಾಗೆ ಶಾಪಿಂಗ್ ಮಾಡ್ದಂಗೂ ಆಗುತ್ತೆ ಅಂತ ನಾವು ಸ್ವಲ್ಪ ಝೂಡಿಯೋದಲ್ಲಿ ಜಾಸ್ತಿ ಶಾಪಿಂಗ್ ಮಾಡಿದ್ವಿ. ವಾರ ಇಡೀ ಕೆಲಸ ಕೆಲಸ ಅಂತ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಈಗ ಸ್ವಲ್ಪ ಟೈಮ್ ಸಿಕ್ಕಿದಾಗ ಸ್ವಲ್ಪ ನಮ್ಮ ಟೈಮ್ನು ಫ್ಯಾಮಿಲಿ ಜೊತೆ ಕೊಟ್ಕೊಂಡು ನನ್ನ ಮಗನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ಅವನಿಗೂ ಸ್ವಲ್ಪ ಆಚೆ ಸುತ್ತಾಡ್ದಂಗೆ ಆಗುತ್ತೆ ಅಂತ ಕರ್ಕೊಂಡು ಬಂದಿದ್ವಿ. ಆದರೆ ಇವನು ತುಂಬ ಹಠ ಮಾಡ್ತಾನೆ, ಎಲ್ಲಾದರೂ ಹೊರಗಡೆ ಬಂದರೆ ಹಠ ಮಾಡ್ತಾನೆ ಜಾಸ್ತಿ. ಹಾಗೆಯೇ ಒಂದಷ್ಟು ಶಾಪಿಂಗ್ ಮಾಡಬೇಕಂತ ನಾವು ಸ್ವಲ್ಪ ಸ್ಪೋರ್ಟ್ಸ್ ವೇರ್ನ ಹುಡುಕ್ತಾ ಇದ್ವಿ. ಸ್ಪೋರ್ಟ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ಸ್ ಆ ಥರ ಹುಡುಕ್ತಾ ಇದ್ವಿ. ಹಾಗೆಯೇ ಫಸ್ಟ್ ಫ್ಲೋರಲ್ಲಿ ಹುಡ್ಕಿದ್ವಿ, ಸಿಕ್ಕಲಿಲ್ಲ. ನೆಕ್ಸ್ಟ್ ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ನಮ್ಮಮ್ಮ ಸ್ಕೇರಿ ಹೌಸ್ಗೆ ಹೋಗಬೇಕು ಹೋಗಬೇಕು ಅಂತ ಎಸ್ ಎಲ್ ಜಿ ಟಿ ಮಾಲಿಗೆ ಕರ್ಕೊಂಡು ಬಂದರು, ಯಾವಾಗಲೂ ಹೇಳ್ತಿದ್ದಿದ್ರು. ಹಾಗೆ ಇವತ್ತು ಟೈಮ್ ಇತ್ತಲ್ವ, ಸರಿ ಹೋಗು ಹೋಗ್ತೀನಿ ಅಂದರು. ಸರಿ ಹೋಗಿ ಬನ್ನಿ ಅಂತ ನಾನು ನನ್ನ ಮಗ ಆಚೆ ಇದ್ವಿ. ಅವರಿಬ್ಬರು ಒಳಗಡೆ ಹೋದರು. ಬಟ್ ಆದರೆ ಏನು ಅಂದರೆ ಅವರಿಬ್ಬರು ಒಳಗಡೆ ಹೋದ್ರಷ್ಟೇ. ನಾನು ವೀಡಿಯೋ ಹೋಗಿದಾರಲ್ಲ ಬಿಡು, ಬರೋವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಆದರೆ ನೋಡಿದ್ರೆ ನಾನು ಈ ಕಡೆ ತಿರುಗಿ ಆ ಕಡೆ ತಿರ್ಗೋಷ್ಟ್ರಲ್ಲಿ ಮತ್ತೆ ವಾಪಸ್ ಬಂದುಬಿಟ್ಟಿದ್ರು. ಎಂಟ್ರಿ ಆಗಿದ್ದ ಡೋರ್ನಲ್ಲೇ ಎಕ್ಸಿಟ್ನ ಆಗಿದ್ದರು. ಆ ಕಡೆಯಿಂದ ಫುಲ್ ಬರಲಿಲ್ಲ, ಅವ್ರಿಗೆ ತುಂಬ ಭಯ ಆಗ್ಬಿಟ್ಟಿತ್ತಂತೆ. ಅದ್ರದ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ.
ಅಳೋ ಎಲ್ಲ ಕತ್ಲೆ, ಅಲ್ಲಿ ಲೈಟ್ ಇಲ್ಲ, ಅದು ಮಮ್ಮಿ ಗೊತ್ತಿಲ್ಲ ಅದು.
ಗೊತ್ತಿರ್ಲಿಲ್ವ ನಿಂಗೆ? ನಾನು ಅದಕ್ಕೆ ಬರಲ್ಲ ಅಂದಪ್ಪ. ನಾನು ಹೋಗಿದ್ದೀನಿ ಒಂದ್ಸಲ.
ಭಯ ಇಲ್ಲ, ಹೋಗಕ್ ದಾರಿ ಕಾಣಿಸ್ತಾ ದಾರಿನೇ ಕಾಣ ಟಾರ್ಚ್ ಆನ್ ಮಾಡ್ದೆ ತಾನೇ ನಾನು?
ಕಾಣಿಸುತ್ತಲ್ಲ, ಬಿಡ್ತಾರ.
ಟಾರ್ಚ್ ಆನ್ ಮಾಡಿದ್ಲು. ಆ ಟಾರ್ಚ್ ಆನ್ ಮಾಡಿ ಮುಂದಕ್ಕೆ ಹೆಜ್ಜೆಗೆ ಒಂದ್ ಸ್ವಲ್ಪ ಮುಂದಕ್ಕೆ ಹೋಗಿದ ತಕ್ಷಣ ಯಾರೋ ಅಳೋ ತರ ಅಂತ ಕಿಚ್ಬಿಟ್ಟು.
ನಮ್ಮಮ್ಮಿ ಈ ಥರ ಯಾವುದು ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡಿಲ್ಲ. ಹಾಗೆಯೇ ಅವರು ತುಂಬ ಆಸೆ ಪಡ್ತಿದ್ರು ಅಂತ ಹೋದರು. ಅವ್ರಿಗೆ ಗೊತ್ತಿಲ್ಲ ಏನಿರುತ್ತೆ ಒಳಗಡೆ ಅಂತ. ಆದರೂ ಹೋದರು. ಆದಮೇಲೆ ಭಯ ಪಟ್ಕೊಂಡು ಅದೇ ಎಂಟ್ರಿ ಡೋರಲ್ಲೇ ಎಕ್ಸಿಟ್ ಆಗಿ ಬಂದುಬಿಟ್ರು. ತುಂಬ ನೋಡಿದ್ರಲ್ಲ ಹೇಗೆ ಅವರು ರಿಯಾಕ್ಷನ್ ಕೊಟ್ಟರು ಅಂತ. ಎಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಲೈಫಲ್ಲಿ. ಎಕ್ಸ್ಪೀರಿಯನ್ಸ್ ಮಾಡ್ತಾ ಮಾಡ್ತಾ ನಾವು ಎಲ್ಲ ಕಲ್ತ್ಕೋಬೋದು. ಹಾಗೇನೆ ನಾವು ಕೆಳಗಡೆ ಬಂದ್ವಿ. ನನ್ನ ಮಗ ಎಂಟ್ರಿ ಆಗಿದ ತಕ್ಷಣನೇ ಕಾರ್ ಕಾರ್ ಅಂತ ಅಂತಿದ್ದ. ಬಟ್ ಆದರೆ ನಾವು ಫಸ್ಟು ಸುತ್ತಾಡ್ಬಿಡೋಣ, ಆಮೇಲೆ ಆಟ ಆಡ್ಸೋಣ ಅಂತ ಅಂದ್ಕೊಂಡು ಹೋದ್ವಿ. ಮೇಲೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ನಮಗೆ ಅಷ್ಟು ಜಿ ಟಿ ಮಾಲಲ್ಲಿ ನಮಗೆ ಸಿಕ್ಕಲಿಲ್ಲ. ಸೊ ಹಾಗಾಗಿ ನಾವು ಸರಿ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಅವನಿಗೂ ಕೂಡ ಒಂದು ಒಂದೆರಡು ರೌಂಡ್ನ ಓಡಿಸ್ದೆ ಸ್ಟಾರ್ಟಿಂಗು. ಇವನೇನು ಮಾಡಿಬಿಟ್ಟ ಅಂತಂದರೆ, ಆಟ ಆಡ್ತಿದ್ದ, ಆಟ ಆಡ್ತಿದ್ದಾನೆ ಬಿಡು ಅಂತ ಅಂದ್ಬಿಟ್ಟು ನಾನು ಒಂದು ಹಂಡ್ರೆಡ್ ರುಪೀಸ್ಗೆ ಟೂ ರೌಂಡ್ಸ್ ಕೊಡ್ತಾರೆ, ಅಲ್ಲಿ ಪ್ಯಾಕೇಜ್ ಇರುತ್ತೆ, ಇಷ್ಟಿಷ್ಟು ಅಮೌಂಟ್ಗೆ ಇಷ್ಟಿಷ್ಟು ರೌಂಡ್ ಅಂತ. ನಾನು ಒಂದು ಎರಡು ರೌಂಡ್ ಹೊಡೆದು ಸುಮ್ಮನೆ ಆಗ್ತಾನಲ್ಲ ಅಂತ ಅಂದ್ಬಿಟ್ಟು ಒಂದು ಎರಡು ರೌಂಡನ್ನ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡೆ. ತೊಗೊಂಡ್ಮೇಲೆ ಇವನೇನು ಮಾಡಿದೆ, ಎರಡು ರೌಂಡ್ಗೆ ಸುಮ್ಮನೆ ಆಗಲಿಲ್ಲ, ಇನ್ನೂ ಬೇಕು. ಆ ಕಾರಿಂದ ಬಿಟ್ಟು ಬರ್ತಾನೇ ಇಲ್ಲ ಇವನು, ಒಂದು ನಿಮಿಷನೂ ಬರ್ತಾ ಇಲ್ಲ. ಎಷ್ಟೊತ್ತವರೆಗೂ ಅಲ್ಲೇ ಇದ್ದಾನೆ ಅಲ್ಲೇ ಇದ್ದಾನೆ, ಬರ್ತಾನೇ ಇಲ್ಲ. ಆಮೇಲೆ ಏನು ಮಾಡಿದೆ, ಮತ್ತೆ ಟೂ ರೌಂಡ್ಸ್ನ ತೊಗೊಂಡ್ವಿ. ಇನ್ನೂ ಹಂಡ್ರೆಡ್ ರುಪೀಸ್ ಕೊಟ್ಟು ಮತ್ತೆ ಟೂ. ತುಂಬ ಅಳ್ತಿದ್ದ ಅಲ್ಲ, ಅವನಿಗೆ ಕಾರ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಇರಲಿ ಬಿಡು ಅಂತ ಇನ್ನೂ ಒಂದು ಎರಡು ರೌಂಡನ್ನ ಕೂಡ ತೊಗೊಂಡೆ. ತೊಗೊಂಡ್ಮೇಲೆ ಆದ್ರೂ ಅವನು ಇಳ್ದು ಬರಲೇ ಇಲ್ಲ. ಅಲ್ಲಿರೋ ಎಲ್ಲ ಅವ್ರು ಇರ್ತಾರಲ್ಲ, ಅವ್ರ ಕಾರ್ ಓಡಿಸೋರು, ಅವರು ಕೂಡ ಹೇಳ್ತಿದ್ದಾರೆ, ಎದ್ದು ಇಳಿಸಿದ್ರೆ ಫುಲ್ ಅವ್ರಿಗೆ ದಬಾಯಿಸ್ತಿದ್ದ. ಹಾಗೆ ಅವನಿಗೆ ತುಂಬ ಕಾರ್ ಇಷ್ಟ ಪಾಪ. ಹಾಗೆ ರೌಂಡ್ನ ಮುಗಿಸ್ಕೊಂಡು ನಾ ಕರ್ಕೊಂಡು ಝೂಡಿಯೋಗೆ ಹೋದ್ವಿ. ಝೂಡಿಯೋದಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಝೂಡಿಯೋದಲ್ಲಿ ತುಂಬ ಜನ ಕೂಡ ಇದ್ದರು. ಬಟ್ ಅಲ್ಲೇನು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಶಾಪಿಂಗ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ವಿ ಅಷ್ಟೇ. ನಾನು ಹೇಳಿದ್ನಲ್ಲ ಸ್ಪೋರ್ಟ್ಸ್ ವೇರ್ನ ಹುಡುಕ್ತಾ ಇದ್ವಿ ಅಂತ. ನಮಗೆ ಜಿ ಟಿ ಮಾಲಲ್ಲಿ ಯಾವುದೇ ಸ್ಪೋರ್ಟ್ಸ್ ವೇರ್ ನಮಗೆ ಸರಿಯಾಗಿ ಸಿಕ್ಕಲಿಲ್ಲ. ಹಾಗೆ ಮತ್ತೆ ಜಿ ಟಿ ಮಾಲಿಂದ ನಾವು ಓರಿಯನ್ ಮಾಲಿಗೆ ಕೂಡ ಬಂದ್ವಿ. ಅಲ್ಲಿಂದ ಆಟೋದಲ್ಲಿ ಬಂದ್ವಿ ಓರಿಯನ್ ಮಾಲಿಗೆ. ಇಲ್ಲಿ ಸ್ಪೋರ್ಟ್ಸ್ ವೇರ್ಸ್ ಬ್ರ್ಯಾಂಡ್ಸು ತುಂಬ ಇದೆ, ಹಾಗಾಗಿ ಇಲ್ಲಿ ಸಿಗ್ಬೋದು ಹುಡ್ಕಿದ್ರೆ ಅಂತ ಹೋದ್ವಿ. ಹೋಗಿ ನೋಡಿದ್ರೆ ತುಂಬ ಜನ ಅಂದರೆ ತುಂಬ ಜನ. ಜಿ ಟಿ ಮಾಲಲ್ಲಿ ಇದ್ದಿದ್ದ ಜನಕ್ಕಿಂತ ಓರಿಯನ್ ಮಾಲಲ್ಲಿ ತುಂಬಾ ಜನ ಇದ್ದರು ಇಲ್ಲಿ. ಯಾಕಂದರೆ ಶಾಪಿಂಗ್ ಕಾಂಪ್ಲೆಕ್ಸಸ್ಸು ತುಂಬ ಇದೆ, ಫ್ಲೋರ್ಸ್ ಅಂದರೆ ತುಂಬ ದೊಡ್ಡದಿದೆ ಅಲ್ಲ, ತುಂಬ ಎಲ್ಲ ಕಡೆ ತುಂಬಾ ಜನ ಇದ್ದರು.
ಸಖತ್ತು ತುಂಬಾ ಟಯರ್ಡ್ ಆಗೋಯ್ತು ನಮ್ಗೆ ಅವತ್ತಂತೂ. ನನ್ನ ಮಗ ಬೇರೆ ತುಂಬ ಹಠ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನಿಗೆ ಎಷ್ಟೊತ್ತವರೆಗೂ ಅಂತ ನಾವು ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ, ಅವನು ಇನ್ನೂ ಚಿಕ್ಕವನಲ್ವ, ಹಾಗಾಗಿ ಅವನು ಕೂಡ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸ್ಪೋರ್ಟ್ಸ್ ವೇರ್ನ ಹುಡ್ಕ್ ಹುಡ್ಕಿದ್ವಿ ನಾವು, ತುಂಬ ಸ್ಪೋರ್ಟ್ಸ್ ಇದಕ್ಕೆ ಹೋದ್ವಿ, ಗೋ ಕಲರ್ಸ್ಗೆ ಹೋದ್ವಿ, ಅಲ್ಲೂ ಸಿಕ್ಕಿಲ್ಲ ನಮಗೆ ಸರಿಯಾಗಿ. ಜಾಕಿಗೆ ಹೋದ್ವಿ, ಅಲ್ಲೂ ಕೂಡ ನಮ್ಗೆ ಅಷ್ಟಕ್ಕಷ್ಟೇ. ಮೆಟೀರಿಯಲ್ ಸಿಕ್ಕಿದ್ರೆ ಕಲರ್ ಸಿಕ್ಕಲ್ಲ, ಮೆಟೀರಿಯಲ್ ಚೆನ್ನಾಗಿದ್ರೆ ಕಲರ್ ಚಾಯ್ಸ್ ಸಿಗ್ತಾ ಇರಲಿಲ್ಲ, ಹಂಗೇನೆ ಆಗ್ತಿತ್ತು. ಹಾಗೆ ಇಂಡಿಯಾದು ರಿಪಬ್ಲಿಕ್ ಡೇ ನಡೆದಿತ್ತಲ್ಲ, ಅದ್ರದ್ದು ಇದನ್ನು ಕೂಡ ಹಾಕಿದ್ರು ಅಲ್ಲಿ ಇಂಡಿಯಾ ಅಂತ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಡೆಕತ್ಲಾನ್ಗೆ ಹೋಗಿ ನಾವು ಅಲ್ಲಿ ಸ್ವಲ್ಪ ಸ್ಪೋರ್ಟ್ಸ್ ವೇರ್ ಎಲ್ಲ, ಡೆಕತ್ಲಾನ್ ಸ್ಪೋರ್ಟ್ಸ್ ವೇರ್ ಜಾಸ್ತಿ ಅಲ್ವಾ, ಅಲ್ಲಿ ಒಂದೇ ಒಂದು ಪ್ಯಾಂಟ್ನ ತೊಗೊಂಡು ಸಿಕ್ಕಿಲ್ಲ, ಆನ್ಲೈನಲ್ಲಿ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡು ಬಂದುಬಿಟ್ವಿ. ಹಾಗೆ ಸ್ವಲ್ಪ ಮಾಲ್ನ ಕೂಡ ಸುತ್ತಾಡಿಕೊಂಡು ಲೇಕ್ ಹತ್ರ ಬಂದ್ವಿ. ಲೇಕ್ ಹತ್ರ ಇವಾಗ ರೈಡ್ಸ್ ನಡೆಸ್ತಾ ಇದ್ದಾರೆ ಅಲ್ವಾ, ಬೋಟ್ ರೈಡ್ಸ್ ಎಲ್ಲ ನಡೆಸ್ತಾ ಇದ್ದಾರೆ. ನನ್ನ ಮಗ ಅದನ್ನು ನೋಡಿಬಿಟ್ಟು ನಾನು ಅದರೊಳಗಡೆ ಹೋಗ್ತೀನಿ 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 ಅಂತ ತುಂಬ ಹಠ ಮಾಡ್ತಿದ್ದ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಬಟ್ ಹೋಗೋಕ್ಕೆ ಗೊತ್ತಿಲ್ಲ, ತುಂಬ ಕಾಸ್ಟ್ ಬೇರೆ ಇತ್ತು. ಹೋಗ್ಬೋ ಕಳಿಸ್ಬೋದಿತ್ತು ಅನ್ನೋಕ್ಕೆ ತುಂಬ ಕಾಸ್ಟ್ ಇತ್ತು. ಫೋರ್ ನೈಂಟಿ ನೈನು, ಹಾಂ four ninety nine per person, ಒಬ್ಬರಿಗೆ ಫೋರ್ ನೈಂಟಿ ನೈನು. ನೋಡಿದ್ವಿ, ಒಂದು ಟೂ ತ್ರೀ ರೌಂಡ್ಸ್ ಕರ್ಕೊಂಡು ಹೋಗ್ತಾರೆ ಅಷ್ಟೇ, ಅದಕ್ಕೇ ಫೋರ್ ನೈಂಟಿ ನೈನ್ ಇತ್ತು. ಹಾಗಾಗಿ ಒಬ್ಬರೇ ಮತ್ತು ಒಬ್ಬರೇ ಹೋಗಿ ಕುತ್ಕೋಬೋದಷ್ಟೇ, ಇಬ್ಬರು ಎಲ್ಲ ಕುತ್ಕೊಳ್ಳೋಕ್ಕಾಗಲ್ಲ ಅದರಲ್ಲಿ. ನನ್ನ ಮಗ ತುಂಬ ಚಿಕ್ಕವನಲ್ವ, ಅವ್ನು ಹಠ ಮಾಡ್ತಾನೆ ಅಂತ ನಾವೆಲ್ಲನೂ ಕೊಡ್ಸೋಕ್ಕೆ ಆಗಲ್ಲ. ನಮಗೆ ಗೊತ್ತಿರುತ್ತಲ್ಲ ಯಾವ್ದನ್ನ ಕೊಡಿಸ್ಬೇಕು ಯಾವ್ದನ್ನ ಕೊಡಿಸ್ಬಾರ್ದು ಅಂತ. ಹಾಗೆಯೇ ಅವನ್ನ ಸಮಾಧಾನ ಕೂಡ ಮಾಡಿಕೊಂಡು ನಾವು ಜಿ ಟಿ ಓರಿಯನ್ ಮಾಲಿಂದ ನೆಕ್ಸ್ಟು ತುಂಬ ಓಡಾಡಿ ಓಡಾಡಿ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ನಾವು ಮಧ್ಯಾಹ್ನ ನಾಲ್ಕು ಗಂಟೆ ಮನೆ ಬಿಟ್ಟಿದ್ದು, ಏನೂ ಅಷ್ಟು ತಿಂದಿರಲಿಲ್ಲ. ಸಂಡೇ ನಾವು ಜಾಸ್ತಿ ಏನು ಮಧ್ಯಾಹ್ನ ಊಟ ಮಾಡಲ್ಲ, ಬೆಳಗ್ಗೆ ನಾ ಮಾರ್ನಿಂಗೇ ಲೇಟಾಗಿ ತಿಂದಿರ್ತೀವಲ್ಲ, ಅದಕ್ಕೆ ಮಧ್ಯಾಹ್ನ ಏನೂ ಊಟ ಮಾಡ್ಕೊಂಡು ಬಂದಿರಲಿಲ್ಲ. ಎಲ್ಲರಿಗೂ ತುಂಬ ಹೊಟ್ಟೆ ಕೂಡ ಹಸ್ತಿತ್ತು. ಹಾಗಾಗಿ ಓರಿಯನ್ ಮಾಲಿಂದನೇ ಹತ್ತಿರದಲ್ಲೇ rameshwaram cafe ಇದೆ. ಎಲ್ಲ ಯಾರಾದರೂ ಗೊತ್ತಿರುತ್ತೆ ಓರಿಯನ್ ಮಾಲ್ ಹತ್ರ ಹೋಗೋರಿಗೆಲ್ಲ rameshwaram cafe ಅಂತ ಅಂದಿದ ತಕ್ಷಣ ಓರಿಯನ್ ಮಾಲ್ ಹತ್ರನೇ ಒಂದು ಹಾಫ್ ಕಿಲೋಮೀಟರ್ ನಡ್ಕೊಂಡು ಹೋದರೆ ಅಲ್ಲೇ rameshwaram cafe ಕೂಡ ಸಿಗುತ್ತೆ. ಹೆಂಗಿದ್ರು ಜನ ಅಂತಂದರೆ ನೀವು ಯಪ್ಪಾ, ನಾನು ಫಸ್ಟ್ ಟೈಮ್ ಇದಕ್ಕೆ ಹೋಗ್ತಾ ಇರೋದು, ನಾನು ಯಾವಾಗೂ ಹೋಗಿರಲಿಲ್ಲ. ಬಟ್ ನನ್ನ ಸಿಸ್ಟರ್ ಇಲ್ಲೇ ಜಾಸ್ತಿ, ಅವಳ ಕಾಲೇಜ್ ಕೂಡ ಇದೆ rameshwaram cafe ಪಕ್ಕದಲ್ಲೇ ಇರೋದು. ಅವಳು ಸ್ವಲ್ಪ ಜಾಸ್ತಿ ಅವರು ಫ್ರೆಂಡ್ಸ್ ಜೊತೆ ಎಲ್ಲ ಆಗಾಗ ಇಲ್ಲಿಗೆ ಹೋಗ್ತಿದ್ರಂತೆ. ಆದರೆ ಇವತ್ತು ಬನ್ನಿ, ಹೆಂಗೂ ಓರಿಯನ್ ಮಾಲ್ ಹತ್ರನೇ ಬಂದಿದ್ದೀವಿ, ಇಲ್ಲಿಗೂ ಹೋಗಿ ಏನಾದ್ರು ತಿನ್ಕೊಂಡು ಕೂಡ ಹೋಗೋಣ ಅಂತ ಕರ್ಕೊಂಡು ಹೋದ್ಲು. ನನ್ಗೆ ಆ ಜನ ನೋಡಿ ಬೇಡ ಬಾ ಬೇಡ ಬಾ ಬೇಡ ಬಾ ಅಂತ ನಾನು ಒಂದ್ಸಲ ಟ್ರೈ ಮಾಡು ಒಂದ್ಸಲ ಟ್ರೈ ಮಾಡಿ ಅಂತ ನಮ್ಮ ಮಮ್ಮಿನೂ ಮತ್ತು ನನ್ನ ತಂಗಿನೂ ಹೇಗೋ ಅಲ್ಲಿ ಅಂದರೆ.
ಪಾರ್ಸಲ್ಗೆಲ್ಲ ಬೇರೆ ಕ್ಯೂ ಇರುತ್ತೆ, ಮತ್ತು ಆರ್ಡರ್ ಮಾಡ್ಕೊಳ್ಳೋಕ್ಕೆ ಬೇರೆ ಥರ ಇತ್ತು. ನಾವು ಕೂಡ ಆರ್ಡರ್ ಮಾಡಿಕೊಂಡು ತುಂಬ ಜನ ಇದ್ದರು. ಎಲ್ಲನೂ ಇಸ್ಕೊಂಡು ಬರೋಷ್ಟರಲ್ಲಿನೇ ಒನ್ ಅವರ್ ಆಗೋಯಿತು. ಈ ಥರ ಎಲ್ಲನೂ ಇಸ್ಕೊಂಡು ಬಂದೆ. ಫಸ್ಟ್ ವೈಸ್ ತುಂಬ ಇಷ್ಟ ಆಯಿತು. ಒಂದೆರಡು ಆರ್ಡರ್ ಮಾಡಿದ್ವಿ, ಆಮೇಲೆ ಟೇಸ್ಟ್ ಇಷ್ಟ ಆಯಿತು ಅಂತ ಮತ್ತೆ ಆರ್ಡರ್ ಮಾಡ್ಕೊಂಡು ಬಂದಿದ್ದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಅವ್ರದ್ದು ಪ್ಲೇಟಿಂಗ್ ತುಂಬಾ ಇಷ್ಟ ಆಯಿತು. ಕ್ಯೂಟ್ ಕ್ಯೂಟಾಗಿ ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ರು ಎಲ್ಲ ಪ್ಲೇಟಿಂಗ್ಸ್ನು ಕೂಡ. ಕೂಡ ಎಲ್ಲ ತಿನ್ಕೊಂಡು ಮನೆಗೆ ಕೂಡ ಹೊರಟ್ವಿ ಆಟೋದಲ್ಲಿ. ಇದಾಗಿತ್ತು ನನ್ನ ಸಂಡೇಯ ಬ್ಲಾಗು. ಇಲ್ಲಿಗೆ ನನ್ನ ಬ್ಲಾಗ್ನ ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಮತ್ತಷ್ಟು ಇನ್ಫಾರ್ಮೇಷನ್ಸ್ ಜೊತೆ. ಹೇಗಿತ್ತು ನನ್ನ ವಿಡಿಯೋನ ಅಂತ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. Thank you so much. Bye bye, take care.